ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ತುಂಬಾ ವರ್ಷ ಆಗ್ಲಿಲ್ಲ, ಟೆಲಿಕಾಂ ಕ್ಷೇತ್ರದಲ್ಲಿ ಅದೊಂದು ಕ್ರಾಂತಿ ನಡೆದಿತ್ತು. ಒಂದು ಜಿ ಬಿ ಡೇಟಾಗೆ ಇನ್ನೂರು ರೂಪಾಯಿ, ಒಂದು ನಿಮಿಷ ಮಾತನಾಡಿದ್ರೆ ಒಂದು ರೂಪಾಯಿ ಚಾರ್ಜ್ ಆಗುತ್ತಿದ್ದ ಕಾಲವದು. ಇಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಟೆಲಿಕಾಂ ಕ್ಷೇತ್ರಕ್ಕೆ ಜಿಯೋ ಅನ್ನುವ ಹೆಸರು ಎಂಟ್ರಿ ಕೊಡುತ್ತೆ. ಜಿಯೋ ಬರುತ್ತಲೇ ಟೆಲಿಕಾಂ ಕ್ಷೇತ್ರದಲ್ಲಿ ಬಿರುಗಾಳಿ ಏಳುತ್ತೆ. ಟೆಲಿಕಾಂ ಕ್ಷೇತ್ರದಲ್ಲಿ ಯಾರೂ ಕೂಡ ಊಹೆ ಮಾಡಲು ಸಾಧ್ಯವಾಗದ ಆಫರ್ ಅನ್ನ ಹೊತ್ತುಕೊಂಡು ಬಂದಿತ್ತು ಜಿಯೋ. ಕಾಲ್ ಕೂಡ ಫ್ರೀ, ಇಂಟರ್ನೆಟ್ ಕೂಡ ಫ್ರೀ, ಯಾರಿಗುಂಟು ಯಾರಿಗಿಲ್ಲ. ಜಿಯೋ ಕೊಟ್ಟ ಈ ಆಫರ್ ನೋಡಿ ಉಳಿದ ಟೆಲಿಕಾಂ ಕಂಪನಿಗಳಿಗೆ ಸಿಡಿಲು ಬಡಿದ ಅನುಭವ ಆಗಿತ್ತು. ಏರ್ಟೆಲ್, ವೊಡಾಫೋನ್, ಐಡಿಯಾ ಸಿಮ್ಗಳನ್ನ ಬಳಕೆ ಮಾಡ್ತಾ ಇದ್ದ ಜನ ಇದ್ದಕ್ಕಿದ್ದ ಹಾಗೆ ಜಿಯೋ ಸಿಮ್ ಬಳಕೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮುಂದೆ ನಾಲ್ಕೈದು ವರ್ಷಗಳ ಕಾಲ ಜಿಯೋಗೆ ಕಾಂಪಿಟೇಷನ್ ಅನ್ನೋದು ಇರಲೇ ಇಲ್ಲ. ಜಿಯೋದ ಈ ನಾಗಾಲೋಟವನ್ನ ನೋಡಿ ಉಳಿದ ಕಂಪನಿಗಳು ಕೂಡ ಅದೇ ರೀತಿಯ ಆಫರ್ ಅನ್ನ ಕೊಡ್ತಾ ಹೋಗ್ತಾವೆ. ಈ ಕಾಂಪಿಟೇಷನ್ನಲ್ಲಿ ಲಾಭ ಆಗಿದ್ದು ಮಾತ್ರ ಜನರಿಗೆ. ಆದರೆ ಈಗ ಕಾಲ ಬದಲಾಗಿದೆ. ಒಂದು ಕಾಲದಲ್ಲಿ ರೇಟ್ ಕಡಿಮೆ ಮಾಡೋದಕ್ಕೆ ಕಾಂಪಿಟೇಷನ್ ಕೊಡ್ತಾ ಇದ್ದ ಕಂಪನಿಗಳು ಈಗ ರಿಚಾರ್ಜ್ ಹೆಚ್ಚು ಮಾಡುವ ಕಾಂಪಿಟೇಷನ್ನಲ್ಲಿವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಜಿಯೋ ಇದ್ದಕ್ಕಿದ್ದ ಹಾಗೆ ತಮ್ಮ ರಿಚಾರ್ಜ್ ಬೆಲೆಯನ್ನ ಏರಿಕೆ ಮಾಡಿಬಿಡ್ತು. ಅದು ಕೂಡ ಒಂದೆರಡು ಪರ್ಸೆಂಟ್ ಅಲ್ಲ, ಬರೋಬ್ಬರಿ ಇಪ್ಪತ್ತೇಳು ಪರ್ಸೆಂಟ್ನಷ್ಟು ಬೆಲೆಯನ್ನ ಜಿಯೋ ಏರಿಕೆ ಮಾಡಿಬಿಡ್ತು. ಜಿಯೋ ಇಂಥದ್ದೊಂದು ಬೆಲೆ ಏರಿಕೆ ಮಾಡಿದ ಬೆನ್ನಲ್ಲೇ ಏರ್ಟೆಲ್ ಹಾಗೂ ವೊಡಾಫೋನ್ ತಾ ಮುಂದು ನಾ ಮುಂದು ಎಂಬಂತೆ ಬೆಲೆ ಏರಿಕೆ ಮಾಡಿಬಿಟ್ಟಿದ್ದಾವೆ. ಹೀಗೆ ಒಂದಾದ ನಂತರ ಒಂದು ಕಹಿ ಸುದ್ದಿ ನೋಡಿದ ಜನರಿಗೆ ಇದೀಗ ಗುಡ್ ನ್ಯೂಸ್ ಒಂದು ಬರ್ತಾ ಇದೆ. ಟೆಲಿಕಾಂ ಕ್ಷೇತ್ರಕ್ಕೆ ದಿಗ್ಗಜನೊಬ್ಬ ಭರ್ಜರಿಯಾಗಿ ಕಮ್ ಬ್ಯಾಕ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾನೆ. ಆತ ಬೇರ್ಯಾರೂ ಅಲ್ಲ, B S N L. ಹೌದು, B S N L ಹೊಸ ಜಿಯೋ ಆಗುತ್ತಾ ಅನ್ನುವ ಪ್ರಶ್ನೆ ಮೂಡಿದೆ. B S N L telecom ಕ್ಷೇತ್ರದಲ್ಲಿ ಮತ್ತೊಮ್ಮೆ ಕಿಂಗ್ ಆಗಲು ಹೊರಟಿದೆ. ಅಷ್ಟಕ್ಕೂ B S N L ಉಳಿದ ಟೆಲಿಕಾಂ ಕಂಪನಿಗಳಿಗೆ ಸೆಡ್ಡು ಹೊಡೆದು ಬಿಡುತ್ತಾ, B S N L ಮತ್ತೊಮ್ಮೆ ಕಿಂಗ್ ಆಗಿ ಮೆರೆಯುತ್ತಾ, ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಜಿಯೋ ಒಂದು ಕಾಲದಲ್ಲಿ ಟೆಲಿಕಾಂ ಕ್ಷೇತ್ರದಲ್ಲಿ ಸಂಚಲನ ಸೃಷ್ಟಿಸಿದ ಸಂಸ್ಥೆ. ಎಷ್ಟು ಕಡಿಮೆ ಬೆಲೆಗೆ ಕೂಡ ರಿಚಾರ್ಜ್ ಪ್ಲಾನ್ ಕೊಡಬಹುದು ಅನ್ನೋದನ್ನ ಜಿಯೋ ದೇಶಕ್ಕೆ ತೋರಿಸಿತ್ತು. ಅಲ್ಲಿಂದ ಎಲ್ಲವೂ ಬದಲಾಯಿತು. ಭಾರತ ಇವತ್ತು ಡಿಜಿಟಲ್ ಇಂಡಿಯಾ ಆಗಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಇದೇ ಜಿಯೋ. ಒಂದು ಕಾಲದಲ್ಲಿ ರಿಚಾರ್ಜ್ ಪ್ಲಾನ್ ಅನ್ನ ಇಳಿಕೆ ಮಾಡಿ ಪ್ರಖ್ಯಾತಿಯಾದ ಜಿಯೋ ಈಗ ರಿಚಾರ್ಜ್ ದರ ಏರಿಕೆ ಮಾಡೋದಕ್ಕೆ ಪ್ರಖ್ಯಾತಿ ಪಡಿತಾ ಇದೆ. ಜಿಯೋ ಬೆಲೆ ಏರಿಕೆ ಮಾಡಿದ ಬೆನ್ನಲ್ಲೇ ನಾವೇನು ಕಡಿಮೆ ಇಲ್ಲವೆಂಬಂತೆ ಏರ್ಟೆಲ್ ಹಾಗೂ ವೊಡಾಫೋನ್ ಕೂಡ ಬೆಲೆ ಏರಿಕೆ ಮಾಡಿವೆ.
ಜೂನ್ ಇಪ್ಪತ್ತ ಏಳರಂದು ರಿಲಯನ್ಸ್ ಜಿಯೋ ತನ್ನ ದರಗಳನ್ನ ಶೇಕಡ ಹನ್ನೆರಡರಿಂದ ಇಪ್ಪತ್ತ ಏಳು ಶೇಕಡಕ್ಕೆ ಹೆಚ್ಚಿಸಿದೆ. ಜೂನ್ ಎಂಟರಂದು ಏರ್ಟೆಲ್ ತನ್ನ ದರಗಳನ್ನ ಶೇಕಡ ಹನ್ನೊಂದರಿಂದ ಶೇಕಡ ಇಪ್ಪತ್ತ ಒಂದಕ್ಕೆ ಹೆಚ್ಚಿಸಿದೆ. ಜೂನ್ ಇಪ್ಪತ್ತ ಒಂಬತ್ತರಂದು ವಡಾಫೋನ್ ಹಾಗೂ ಐಡಿಯಾ ತನ್ನ ದರಗಳನ್ನ ಶೇಕಡ ಹತ್ತರಿಂದ ಶೇಕಡ ಇಪ್ಪತ್ತ ನಾಲ್ಕಕ್ಕೆ ಹೆಚ್ಚಿಸಿದೆ. ಕೆಲವರು ಮಾತುಕತೆ ನಡೆಸಿಯೇ ಬೆಲೆ ಏರಿಕೆ ಮಾಡಿದ ರೀತಿ ಇದೆ. ಇದೆಲ್ಲ ಸರಿಯಪ್ಪ, ಯಾಕೆ ಇದ್ದಕ್ಕಿದ್ದ ಹಾಗೆ ಕಂಪನಿಗಳು ಸೇರಿಕೊಂಡು ಬೆಲೆ ಏರಿಕೆ ಮಾಡಿವೆ? ಬೆಲೆ ಏರಿಕೆ ಮಾಡಬೇಕು ಅಂದ್ರೆ ಕಾರಣ ಬೇಕಲ್ವಾ? ಈ ಪ್ರಶ್ನೆಗೆ ಉತ್ತರ ಫೈವ್ ಜಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈಗ ಫೈವ್ ಜಿ ಯುಗ. ನೋಡ ನೋಡುತ್ತಲೇ ಜಗತ್ತು ಫೈವ್ ಜಿಗೆ ಬಂದು ಬಿಟ್ಟಿದೆ. ನಮ್ಗೆ ನೆಟ್ವರ್ಕ್ ಕೊಡಬೇಕು ಅಂದ್ರೆ ಟೆಲಿಕಾಂ ಕಂಪನಿಗಳು ಸ್ಪೆಕ್ಟ್ರಮ್ ಅನ್ನ ಖರೀದಿ ಮಾಡಬೇಕು. ಈಗ ಫೈವ್ ಜಿ ಸ್ಪೆಕ್ಟ್ರಮ್ ಬಂದಿದೆ, ಅದನ್ನ ಟೆಲಿಕಾಂ ಕಂಪನಿಗಳು ಖರೀದಿ ಮಾಡಬೇಕು ಅಥವಾ ಅದರ ಗುತ್ತಿಗೆ ಪಡೆದ ಕಂಪನಿಯಿಂದ ಹಣ ಕೊಟ್ಟು ತೆಗೆದುಕೊಳ್ಳಬೇಕು. ಈ ಹರಾಜು ಪ್ರಕ್ರಿಯೆಯಲ್ಲಿ ಬರೋಬ್ಬರಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗೆ ಫೈವ್ ಜಿ ಸ್ಪೆಕ್ಟ್ರಮ್ ಬಿಡ್ ಆಗಿದೆ. ಹೀಗಾಗಿ ನಾವು ಬೆಲೆ ಏರಿಕೆ ಮಾಡಲೇಬೇಕಾದ ಅನಿವಾರ್ಯತೆ ಬಂತು ಅಂತ ಟೆಲಿಕಾಂ ಕಂಪನಿಗಳು ಹೇಳ್ತಾ ಇವೆ. ಇದೆಲ್ಲ ಒಂದು ಕಡೆ ಆದರೆ ಮತ್ತೊಂದು ಕಡೆ ನಾವು ಮಾಡುವ ರಿಚಾರ್ಜ್ನಿಂದ ಟೆಲಿಕಾಂ ಕಂಪನಿಗಳು ಎಷ್ಟು ಹಣ ಗಳಿಸ್ತಾವೆ ಅನ್ನೋದನ್ನ ನೋಡೋದಾದರೆ, ಜಿಯೋ ಪ್ರತಿ ಬಳಕೆದಾರರಿಂದ ನೂರ ಎಂಬತ್ತ ಒಂದು ರೂಪಾಯಿ ಗಳಿಸುತ್ತೆ, ಏರ್ಟೆಲ್ ಇನ್ನೂರ ಒಂಬತ್ತು ರೂಪಾಯಿ ಗಳಿಸಿದ್ರೆ ವಡಫೋನ್ ಹಾಗೂ ಐಡಿಯಾ ನೂರ ಮೂವತ್ತ ಐದು ರೂಪಾಯಿಯನ್ನ ಪ್ರತಿ ಬಳಕೆದಾರರಿಂದ ಗಳಿಸುತ್ತೆ. ಇಲ್ಲಿ ಆದಾಯ ಹೆಚ್ಚಿಸುವ ಪ್ಲಾನ್ ಮಾಡಿಕೊಂಡಿವೆ ಟೆಲಿಕಾಂ ಕಂಪನಿಗಳು. ಇನ್ನೂರ ಮೂರು ರೂಪಾಯಿ ಗಳಿಸ್ತಾ ಇದ್ದ ಏರ್ಟೆಲ್ ಪ್ರತಿ ಬಳಕೆದಾರರಿಂದ ಮುನ್ನೂರು ರೂಪಾಯಿ ಗಳಿಸೋದಕ್ಕೆ ಗುರಿ ಇಟ್ಕೊಂಡಿದೆ. ಇದೇ ರೀತಿ ಜಿಯೋ ಹಾಗೂ ಏರ್ಟೆಲ್ ಕಂಪನಿಗಳು ಕೂಡ ತಮ್ಮ ಆದಾಯವನ್ನ ಹೆಚ್ಚಿಸಿಕೊಳ್ಳುವ ಸಲುವಾಗಿ ರೀಚಾರ್ಜ್ ಪ್ಲಾನ್ನಲ್ಲಿ ಏರಿಕೆ ಮಾಡಿವೆ. ಹೀಗೆ ಒಂದ್ ಕಡೆ ಖಾಸಗಿ ಟೆಲಿಕಾಂಗಳು ಬೆಲೆ ಏರಿಕೆ ಮಾಡೋದರಲ್ಲಿ ಕಾಂಪೀಟ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಬಿ ಎಸ್ ಎನ್ ಎಲ್ನ ರೀಚಾರ್ಜ್ನಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಸದ್ಯದ ಮಟ್ಟಿಗೆ ಫೋರ್ ಜಿಯ ಅತ್ಯಂತ ಕಡಿಮೆ ರೀಚಾರ್ಜ್ ಪ್ಲಾನ್ ಅಂದ್ರೆ ಅದು ಬಿ ಎಸ್ ಎನ್ ಎಲ್ನ recharge plan. B S N L ನ ರೀಚಾರ್ಜ್ ಇಷ್ಟೆಲ್ಲ ಕಡಿಮೆ ಇದ್ರೂ ಜನ ಯಾಕೆ ಅದನ್ನ ಬಳಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ ಅದಕ್ಕುತ್ತರ ಬಿ ಎಸ್ ಎನ್ ಎಲ್ನ ನೆಟ್ವರ್ಕ್. ಒಂದು ಕಾಲದಲ್ಲಿ ಯಾವ ಪರ್ವತಕ್ಕೆ ಹೋದ್ರೂ ಬಿ ಎಸ್ ಎನ್ ಎಲ್ನ ನೆಟ್ವರ್ಕ್ ಸಿಗ್ತಾ ಇತ್ತು. ಬೇರೆ ಯಾವ ನೆಟ್ವರ್ಕ್ ಸಿಗದೇ ಇರುವ ಪ್ರದೇಶದಲ್ಲಿ ಬಿ ಎಸ್ ಎನ್ ಎಲ್ನ ನೆಟ್ವರ್ಕ್ ಸಿಗ್ತಾ ಇತ್ತು. ಆದ್ರೆ ಈಗ ಹಾಗೆ ಆಗೋದಿಲ್ಲ. ಪರಿಸ್ಥಿತಿ ಕಂಪ್ಲೀಟ್ ಆಗಿ ಬದಲಾಗಿದೆ. ಮೊದಲಿನ ತರ ಈಗ ಬಿ ಎಸ್ ಎನ್ ಎಲ್ನ ನೆಟ್ವರ್ಕ್ ಸಿಗ್ತಾ ಇಲ್ಲ. ಅದರಲ್ಲೂ ಬಿ ಎಸ್ ಎನ್ ಎಲ್ನ ಫೋರ್ ಜಿ ಸೇವೆ ಕೂಡ ಅತ್ಯಂತ ಕಳಪೆಯಾಗಿದೆ ಅನ್ನುವ ಆರೋಪ ಇದೆ. ಬಿ ಎಸ್ ಎನ್ ಎಲ್ಗೆ ಈ ಪರಿಸ್ಥಿತಿ ಬಂದಿರೋದು ಖಾಸಗಿ ಕಂಪನಿಗಳ ಕಾಂಪಿಟೇಷನ್ನಿಂದ. ಅದರಲ್ಲೂ ಜಿಯೋ ಬಂದ ಮೇಲೆ ಬಿ ಎಸ್ ಎನ್ ಎಲ್ ಪಾತಾಳಕ್ಕೆ ಕುಸಿದಿತ್ತು. ಇದೀಗ ಬಿ ಎಸ್ ಎನ್ ಎಲ್ಗೆ ಒಂದು ಒಳ್ಳೆಯ ಸಮಯ ಬಂದಿದೆ. ನೆಟ್ವರ್ಕ್ನ ವಿಚಾರದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿಬಿಟ್ರೆ ಖಂಡಿತವಾಗಿಯೂ ಬಿ ಎಸ್ ಎನ್ ಎಲ್ ದೊಡ್ಡ ಮಟ್ಟಕ್ಕೆ ಬೆಳೆಯಬಹುದು. ಸರ್ಕಾರ ಬಿ ಎಸ್ ಎನ್ ಎಲ್ ಅನ್ನ ಮೇಲಕ್ಕೆತ್ತುವ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ಬಿ ಎಸ್ ಎನ್ ಎಲ್ ಮತ್ತೊಮ್ಮೆ ತನ್ನ ಗತ ವೈಭವಕ್ಕೆ ಮರಳಿ ಬರಬಹುದು.
ನಿಮಗೆಲ್ಲ ಗೊತ್ತಿರುವ ಹಾಗೆ BSNL ಒಂದು ಕಾಲದಲ್ಲಿ ಟೆಲಿಕಾಂ ಕ್ಷೇತ್ರದಲ್ಲಿ ರಾಜನಂತೆ ಮೆರೆಯುತ್ತಿತ್ತು. ಎರಡು ಸಾವಿರದ ನಾಲ್ಕರ ಸುಮಾರಿಗೆ ಹತ್ತು ಸಾವಿರ ಕೋಟಿಯಷ್ಟು ಲಾಭ ಪ್ರಕಟಿಸುತ್ತೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಐದರಲ್ಲಿ BSNL Airtel ಅನ್ನ ಹಿಂದಿಕ್ಕಿ ನಂಬರ್ ಒನ್ ಸ್ಥಾನ ಅಲಂಕರಿಸಿತ್ತು. ಆಗ ಜನರು BSNL ಸಿಮ್ಗಾಗಿ ಗಂಟೆಗಟ್ಟಲೆ ಕ್ಯೂ ನಿಲ್ತಾ ಇದ್ರು. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಒಂಬತ್ತರವರೆಗೂ ಅಧಿಕ ಲಾಭ ಗಳಿಸಿದ ಟೆಲಿಕಾಂ ಸಂಸ್ಥೆ ಅಂದ್ರೆ ಅದು BSNL. ಅಲ್ಲಿವರೆಗೆ BSNL ನಲವತ್ತಾರು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ಲಾಭ ಕಂಡಿತ್ತು. ಇಂತಹ BSNL ಎರಡು ಸಾವಿರದ ಆರರಿಂದ ಪಾತಾಳಕ್ಕೆ ಕುಸಿಯುತ್ತೆ. ಸರ್ಕಾರದಲ್ಲಿ ನಡೆದ ದೊಡ್ಡ ಮಟ್ಟದ ಹಗರಣ BSNL ಅನ್ನ ಪಾತಾಳಕ್ಕೆ ದೂಡುತ್ತೆ. ಎರಡ್ ಸಾವಿರದ ಆರರಲ್ಲಿ ದಯಾನಿಧಿ ಮಾರನ್ ಭಾರತದ ಟೆಲಿಕಾಂ ಮಂತ್ರಿಯಾಗಿದ್ರು. ಅವರ ಚೆನ್ನೈ ನಿವಾಸದಲ್ಲಿ ಸುಮಾರು ಮುನ್ನೂರ ಐವತ್ತು ನೆಟ್ವರ್ಕ್ ಲೈನ್ಸ್ ಇದೆ ಎಂಬುದು ಪತ್ತೆಯಾಗುತ್ತೆ. ಇವೆಲ್ಲ ಪ್ರಪಂಚದ ಯಾವುದೇ ಮೂಲೆಗಾದರೂ ಹೈ ಡೇಟಾ ಟ್ರಾನ್ಸ್ಫರ್ ಅನ್ನ ವೇಗವಾಗಿ ಮಾಡುವಂತಹ ಹೈ ಕೆಪಾಸಿಟಿ ಕೇಬಲ್ ನೆಟ್ವರ್ಕ್ ಆಗಿತ್ತು. ಇದನ್ನ ತನ್ನ ತಮ್ಮನಾದ ಕಲಾನಿಧಿ ಮಾರನ್ಗೆ ಸೇರಿದ ಸನ್ ಟಿವಿ ನೆಟ್ವರ್ಕ್ಸ್ ಸಂಸ್ಥೆಯ ಏಳ್ಗೆಗಾಗಿ ಬಳಸಿದ್ರು ಅನ್ನುವ ಅನೇಕ ಆರೋಪಗಳು ಆಗ ಕೇಳಿಬಂದಿತ್ತು. ಸಿಬಿಐ ಈ ಕೇಸನ್ನ ಫೈಲ್ ಮಾಡುತ್ತೆ. ನಂತರ ದಯಾನಿಧಿ ಮಾರನ್ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರೆ. ಈ ಕನೆಕ್ಷನ್ನಿಂದ ಲಕ್ಷ ಲಕ್ಷ ಅಧಿಕ ಕಾಲ್ಗಳು ಹೋಗಿದ್ರಿಂದ BSNLಗೆ ಕೋಟಿಗಟ್ಟಲೆ ಲಾಸ್ ಆಗುತ್ತೆ. ಈ ಹಗರಣದಿಂದ ಎರಡು ಸಾವಿರದ ಆರರಲ್ಲಿ BSNL ಆದಾಯ ಇಳಿಮುಖವಾಗುತ್ತೆ, ಲಾಭ ಮರೀಚಿಕೆಯಾಗುತ್ತೆ. ಅಂದಿನಿಂದ BSNL ಮೇಲಕ್ಕೆ ಬರೋದಕ್ಕೆ ಸಾಧ್ಯವಾಗ್ಲೇ ಇಲ್ಲ. BSNL ಅನ್ನ ಅಭಿವೃದ್ಧಿಪಡಿಸುವ ಕೆಲಸವನ್ನ ಸರ್ಕಾರ ಕೂಡ ಮಾಡಲೇ ಇಲ್ಲ. ಖಾಸಗಿ ಕಂಪನಿಗಳಿಗೆ ಸಪೋರ್ಟ್ ಮಾಡ್ತಾ ಹೋಯ್ತು. ಹೀಗೆ ನೋಡ ನೋಡುತ್ತಲೇ BSNL ಪಾತಾಳಕ್ಕೆ ಕುಸಿದು ಬಿದ್ದಿತ್ತು. ಮುಂದೆ ಖಾಸಗಿ ಕಂಪನಿಗಳದ್ದೇ ದರ್ಬಾರ್. ಈಗ ನಮಗೆ ಬೇರೆ ಆಪ್ಷನ್ ಇಲ್ಲ, ಅವರು ಹೇಳಿದ ರೇಟ್ನಲ್ಲಿ ನಾವು ರೀಚಾರ್ಜ್ ಮಾಡಿಸಬೇಕು. ಖಾಸಗಿ ಕಂಪನಿಗಳ ಬೆಲೆ ಏರಿಕೆಯಿಂದ ಜನ ರೋಸಿ ಹೋಗಿದ್ದಾರೆ. ಇಂತಹ ಸಮಯವನ್ನ ಬಳಸಿಕೊಂಡು BSNL ಖಂಡಿತವಾಗಿಯೂ ಟೆಲಿಕಾಂ ಕ್ಷೇತ್ರದಲ್ಲಿ ಕಿಂಗ್ ಆಗಿ ಮೆರೆಯಬಹುದು. ಈಗಿನ ಕಾಲದಲ್ಲಿ ಬೆಲೆಗಿಂತ ಸ್ಪೀಡ್ ತುಂಬಾನೇ ಮುಖ್ಯ. ಈ ಸ್ಪೀಡ್ ದುನಿಯಾದಲ್ಲಿ ಇಂಟರ್ನೆಟ್ ಸ್ಪೀಡ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಈ ವಿಚಾರದಲ್ಲಿ BSNL ತುಂಬಾನೇ ಹಿಂದೆ ಬಿದ್ದಿದೆ. ಈಗಲೂ BSNL ನ ಇಂಟರ್ನೆಟ್ ಸ್ಪೀಡ್ ತುಂಬಾನೇ ಕಡಿಮೆ ಇದೆ. ಈ ಸಮಸ್ಯೆಯನ್ನ ಮೊದಲು ಬಗೆಹರಿಸಬೇಕಾಗಿದೆ. ಇದೊಂದು ಸಮಸ್ಯೆಯನ್ನ ಬಗೆಹರಿಸಿ ಬಿಟ್ಟರೆ BSNL ಅಂದಿನ ಗತವೈಭವ ಮತ್ತೊಮ್ಮೆ ಮರಳಿ ಬರಬಹುದು. ಕೆಲವೊಂದು ಬದಲಾವಣೆಗಳನ್ನ BSNL ಮಾಡಲೇಬೇಕು. ಆ ಬದಲಾವಣೆಗಳನ್ನ ಮಾಡಿಬಿಟ್ರೆ BSNL ಮತ್ತೊಮ್ಮೆ ಕಿಂಗ್ ಆಗೋದ್ರಲ್ಲಿ ಅನುಮಾನ ಬೇಡ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.